ನೋಡ್ರಿ ನಮ್ಗೆ ಇಟ್ಟು ಮೆಟ್ಲಿ ಹೊಡ್ಲಿತ್ತಾರ, ಜರ ಸಪೋರ್ಟ್ ಮಾಡ್ರಿ ಈಗ ರೀ. ಕಾಲ್ ಬಿದ್ದು ಹಾಗೆ ಹೇಳಿರಿ.
ಮಾಡೋದು.
ಇನ್ನಾಗ ಏನಾಯ್ತಪ್ಪ ಅಂದ್ರ ನಮ್ಮ ಚಾನ ಸಕ್ರೆ ಇಲ್ಲ ರೀ, ಚಾ ಮಾಡ್ಕೊಂಡ್ ಕುಡ್ಲಿತ್ತಾರಿ.
ತೆಗೆ.
ಈಗ ಮ್ಯಾಗಿನ ಸಕ್ರೆ ಹಾಕ್ಲತ್ತಾರಿ.
ಅಯ್ ಬೈಲಿಕತ್ತಾಳ ನಿಮ್ಮ ಆಯಿ, ಇಂಥವೆಲ್ಲ ಇಡೇ ಮಾಡ್ತೀವಿ.
ಯಾರು ಆಯಿ ಮುತ್ತಾವೈ?
ಹಾ ಹಾ.
ಯಾಕ ಆಯಿಗೇನತ್ತದ?
ಎಂತವದು ಸಾಲಿ ಕಲಿಯೋದ್ ಬಿಟ್ಟು ಪಾರಗದೆ ಕರ್ಸಕತ್ತಿ ಏನಂತ ಹೇಳಿ ಏನದು ಎಲ್ರ.
ನೀ ನೀವೇನಂದ್ರಿ?
ನಾ ನಿಮ್ಮ ಅಪ್ಪ ಏನ ಏನ್ ಮಾಡ್ತಾನೋ ಏನಿಲ್ಲೋ ಅವನಿಗೆ ಗೊತ್ತು.
ಏನಂದ?
ಒಂದು ತಿಳಲಾಗ್ಯದ ಹ್ಞೂ, ಬೈದ್ರು.
ಮುತ್ತಾಯಿ ಬೈದ್ರು ನನಗ. ಹಾಯ್ ಗೆಳೆಯರ, ನೋಡ್ರಿ ನಮ್ಗೆ ಇಟ್ಟು ಮೆಟ್ಲಿ ಹೊಡ್ಲಿತ್ತಾರ, ಜರ ಸಪೋರ್ಟ್ ಮಾಡ್ರಿ ಈಗ ರೀ. ಕಾಲ್ ಬಿದ್ದು
ಮಾಡೋದು ಏನ್ ಬಿ ಮಾತಾಡೋದು ಬಿಡದೆ.
ಸಪೋರ್ಟ್ ಮಾಡ್ರಿ ಈಗ ರೀ. ಊರ್ ಕಡೆ ಎಲ್ಲ ಮಂದಿ ಬೈಲಿಕತ್ತಾರ್ರಿ,
ಬೈಲಿಕತ್ತಾರೆ.
ತೋರ್ಸ್ಬಿಡ್ತಾರ್ರಿ ಅವ್ರಿಗೆ ಯೂಟ್ಯೂಬ್ ಪವರ್ ಏನಾದ್ರಿ ಅವ್ರಿಗೆ. ನೀವು ಜರ ಸಪೋರ್ಟ್ ಮಾಡ್ರಿ,
ಏನದ ಯೂಟ್ಯೂಬ
ಸಬ್ಸ್ಕ್ರೈಬ್ ಮಾಡ್ರಿ.
ನಿನ್ನ ನನ್ನ ತಲೆ ಅದನ್ನು ಹಣಿದ್ ಬಿಡದೆ. ಆ ಏನಂತಾರ ಮಂದಿ?
ಏನಂತಾರ? ಚಲೋ ಐತ್, ಚಲೋ ಅದ ಅಂತಾರ.
ಏನ ಎಲ್ಲಾರು ಮಾಡ್ತಾರ, ಏನ ಹುಚ್ಚಿಗೆ ಸಾನ ಅಂತಾರ.
ಗಪ್ ಬೈದಮ್ಮ. ಮಂದಿ ಏನು ಬೈಲಿಕ್ ಬೈತಾರ, ಸಂಸಾರಕ್ಕೆ ಏನ್ ಬರ್ತಾರ ಏನು?
ಏನ್ ಸಂಸಾರ? ನಿಂದೇನ್ ಸಂಸಾರ ಅದ?
ಹಾ, ಸಂಸಾರ ಬಾಳ ದೊಡ್ಡದು.
ಹ್ಮ್.
ಹಾಗೆ ಗೆಳೆಯರೇ, ಇವತ್ತಿನ ವಿಡಿಯೋ ಇಟ್ಟಿರಿ. ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಧನ್ಯವಾದಗಳು.
ಏನ್ ಇಡುವೆ ಮಾಡೋದು? ಇಂಥದ್ದು ಎಲ್ಲ ಇಡುವೆ ಮಾಡದೆ.